ನಮಸ್ಕಾರ ಪುಟಾಣಿಗಳೇ, ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ. ಒಂದು ದೇವ್ರಿಗೆ ಸಂಬಂಧಪಟ್ಟದ್ದು ತುಂಬ ಸಣ್ಣ ಕತೆ ಹೇಳ್ತೀನಿ, ಒಂದು ಭಾಗ ಅಷ್ಟೇ. ಶ್ರೀಮನ್ನಾರಾಯಣ ಸ್ವಾಮಿ ತನಕ ಯಮಧರ್ಮರಾಜ ಯೋಗಕ್ಷೇಮ ವಿಚಾರಿಸಲಿಕ್ಕೆ ಬರ್ತಾ ಇದ್ದಾನೆ. ಶ್ರೀಮನ್ನಾರಾಯಣ ಆರಾಮ ಮಲಗಿದ್ದಾನೆ. ಶ್ರೀಮನ್ನಾರಾಯಣನ ಒಂದು ಗರುಡ ಎತ್ತರವಾಗಿರುವಂಥ ಒಂದು ಅರಮನೆ ಗೋಡೆ ಮೇಲೆ ಕೂತಿದೆ. ಆ ಗರುಡನಿಗೆ ಒಂದು ಗುಬ್ಬಚ್ಚಿ ಸ್ನೇಹಿತ. ಎರಡು ಗರುಡ ಗುಬ್ಬಚ್ಚಿ ಎರಡು ಮಾತನಾಡ್ಕೊತ ಕೂತಿದ್ದಾವೆ. ಯಮಧರ್ಮರಾಜ ಶ್ರೀಮನ್ನಾರಾಯಣ ಇವರ ಒಂದು ಅರಮನೆಗೆ ನುಗ್ಗಬೇಕಾದ್ರೆ ಒಂದು ಕಾಂಪೌಂಡ್ ದಾಟ್ತಾ ಇದ್ದಾಗಲೇ ಅಂತೂ ನೋಡ್ತಾನೆ, ಯಮಧರ್ಮರಾಜನ ಕಣ್ಣಿಗೆ ಗುಬ್ಬಚ್ಚಿ ಕಾಣ್ತಾ ಇದೆ. ಯಮಧರ್ಮರಾಜ ನಗದ್ಬಿಟ್ಟು ತಲೆ ಅಳ್ಳಾಡ ತಲೆ ಅಳ್ಳಾಡಿಸ್ಕೊಂಡು ಶ್ರೀಮನ್ನಾರಾಯಣ ಸ್ವಾಮಿ ತನಕ ಒಳಗಡೆ ಹೋಯ್ತಾನೆ. ಅಷ್ಟರಲ್ಲೇ ನಾರಾಯಣ ಒಂದು ಗರುಡನಿಗೆ, ಯಮಧರ್ಮರಾಜ ನಿನ್ನ ನೋಡಿ ನಗ್ದಿದ್ದಾನೆ, ಅವನು ಕತ್ತ ಅಳ್ಳಾಡ್ಸ್ಕೊಂಡು ಹೋಗ್ಬೇಕಾದ್ರೆ ಯಾವುದು ಏನು ಸಮಾಚಾರ ಇಲ್ಲದೇ ಅವನು ಅಳ್ಳಾಡ್ಸೋದಿಲ್ಲ, ಹಾಗಾಗಿ ನೀನು ಅವನ ಕಣ್ಣಿಗೆ ಬಿದ್ದುಬಿಟ್ಟಿದೀಯಾ, ಈಗ ನೀನು ತಪ್ಪಿಸ್ಕೋಬೇಕು, ನೋಡಿ ನಿನ್ನ ದೂರ ಕರ್ಕೊಂಡೋಗಿ ಎಲ್ಲಾದರೂ ಬಿಡು ಬಿಡು ಬರ್ತೀನಿ, ಇವನ ಕಣ್ಣಿಗೆ ಯಾವುದೇ ಕಾರಣಕ್ಕೂ ಬೀಳಬೇಡ ಅಂಥೇಳಿ ಗರುಡನ ಒಂದು ಫ್ರೆಂಡು ಗುಬ್ಬಚ್ಚಿಗೆ ಹೇಳುತ್ತೆ. ಆಗ ಗುಬ್ಬಚ್ಚಿ ನಾನು ಹಾರಕ್ಕಾಗಲ್ಲ ಅಷ್ಟು ದೂರನ ಅಂತ ಹೇಳುತ್ತೆ. ಈ ಗರುಡ ತನ್ನ ಬೆನ್ನಿನ ಮೇಲೆ ಕುಣಿಸ್ಕೊಂಡು ಸಾವಿರಾರು ಕಿಲೋಮೀಟ್ರ್ ದೂರಕ್ಕೆ ಹೋಗಿ ಅಲ್ಲಿ ಒಂದು ಕಾಡು, ಕಾಡಲ್ಲಿ ಒಂದು ಒಣಗಿರೋ ಮರ, ಒಣಗಿರೋ ಮರದೊಳಗಡೆ ಒಂದು ಪೊಟರೆ ಅಂಥ ಜಾಗಕ್ಕೆ ಹೋಗಿ ನೀನು ಇಲ್ಲಿ ಕೂತ್ಕೋ, ಇಲ್ಲಿ ಯಾರ ಕಣ್ಣಿಗೂ ಬೀಳೋದಿಲ್ಲ ನೀನು ಅಂದ್ಬಿಟ್ಟು ಕುಣಿಸ್ಬಿಟ್ಟು ಪುನಃ ಗರುಡ ಹಾರ್ಕೊಂಡು ಶ್ರೀಮನ್ನಾರಾಯಣನ ಒಂದು ಆಸ್ಥಾನಕ್ಕೆ ಬಂದು ಕೂತ್ಕೊಂಡು ನೋಡ್ತಾ ಇದೆ. ಅಂತಿಂತೂ ಯಮಧರ್ಮರಾಜನಿಗೆ ಅಲ್ಲಿ ಮಾತುಕತೆ ಮುಗೀತು. ಸರಿ, ಈಚೆ ಬರ್ತಾ ಪುನಃ ಅಂತ ನೋಡ್ತಾನೆ, ಗುಬ್ಬಚ್ಚಿ ಕಾಣ್ತಾ ಇಲ್ಲ, ಗರುಡ ಮಾತ್ರ ಕಾಣ್ತಾ ಇದೆ. ಆಗ ಯಮಧರ್ಮರಾಜ ಗರುಡನ ಕೇಳ್ತಾನೆ, ನಿನ್ನ ಪಕ್ಕ ಗುಬ್ಬಚ್ಚಿತ್ತಲ್ಲ, ಎಲ್ಲಿ ಅದು? ಆಗ ಗರುಡ ಹೇಳುತ್ತೆ, ಯಮಧರ್ಮರಾಜ, ನೀನು ನೋಡ್ಕೊಂಡು ಕತ್ತಳ್ಳಾಡ್ಸಾಗಲೇ ಗೊತ್ತಾಯಿತು ಗುಬ್ಬಚ್ಚಿ ಮೇಲೆ ನಿನಗೆ ಕಣ್ಣು ಬಿತ್ತು ಅಂತ. ಅದಕ್ಕೆ ನೀನು ಶ್ರೀಮನ್ನಾರಾಯಣ ಅವರಿಂದ ಹಿಂದಕ್ಕೆ ಬರೋವರೆಗೆ ಅದನ್ನು ತುಂಬ ಪಾರ್ಸಲ್ ಮಾಡಿಬಿಟ್ಟಿದ್ದೀನಿ. ನೀನು ಎಷ್ಟೇ ಪೈಟಿ ಹೊಡ್ಕೊಂಡು ಹೋದರೂ ಅದನ್ನು ಪತ್ತೆ ಮಾಡೋಕ್ಕಾಗಲ್ಲ. ತುಂಬ ದೂರ ಕರ್ಕೊಂಡೋಗಿ ನಾನೇ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ಗರುಡ ಹೇಳುತ್ತೆ. ಆಗ ಯಮಧರ್ಮರಾಜನಿಗೆ ಫ್ಲ್ಯಾಶ್ ಆಗ್ತದೆ, ನೀನು ಗರುಡ ಎಲ್ಲಿ ಕರ್ಕೊಂಡೋಗಿದೆ ಅಂತ ನನಗೆ ಗೊತ್ತು. ನೀನು ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಒಂದು ಕಾಡು ಸಿಗುತ್ತೆ. ಆ ಕಾಡಲ್ಲಿ ಬೆಟ್ಟ ಗುಡ್ಡಗಳು, ಆ ಬೆಟ್ಟ ಗುಡ್ಡಗಳ ಮಧ್ಯೆ ಒಂದು ಒಣಗಿರೋ ಮರ ಇದೆ. ಆ ಒಣಗಿರೋ ಮರ ಒಂದು ಪೊಟ್ರೆ ಇದೆ. ಆ ಪೊಟ್ರೆ ಒಳಗಡೆ ತಾನೇ ನೀನು ಕುಣಿಸ್ ಬಂದಿರೋದು ಅಂತ ಯಮಧರ್ಮರಾಜ ಹೇಳ್ತಾನೆ. ಆಗ ಗರುಡ, ಹೌದು ಹೌದು ಕರೆಕ್ಟು, ನಿಮ್ಗೆ ಹೆಂಗೆ ಗೊತ್ತಾಯಿತು ಯಮಧರ್ಮರಾಜ ಅಂತ ಗರುಡ ಪಕ್ಷಿ ಯಮಧರ್ಮನ ಕೇಳುತ್ತೆ. ಅಯ್ಯೋ ಗರುಡ, ಇಷ್ಟು ಮಾಹಿತಿ ನನಗೆ ಗೊತ್ತಾಗಲ್ವಾ? ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಒಂದು ಕಾಡಿದೆ, ಕಾಡಿನ ಮಧ್ಯೆ ಒಂದು ಒಣಗೋಗಿರೋ ಮರ ಇದೆ, ಒಣಗೋಗಿರೋ ಮರದಲ್ಲಿ ಒಂದು ಪೊಟರೆ ಇದೆ. ಆ ಪೊಟರೆ ಒಳಗಡೆ ಒಂದು ಹಾವು ಆರು ತಿಂಗಳಿಂದ ಊಟ ಇಲ್ಲದೆ ಒದ್ದಾಡ್ತಾ ಇದೆ. ನಾನು ಅದಕ್ಕೆ ಆಹಾರ ಕೊಡಬೇಕು. ಅದು ಆಹಾರ ಏನು ಅಂತಂದರೆ, ನಿನ್ನ ತವ ಇತ್ತಲ್ಲ ಗುಬ್ಬಚ್ಚಿ, ಆ ಗುಬ್ಬಚ್ಚಿ ಹಣೆ ಬರನ ಆ ಹಾವಿಗೆ ಕೊಟ್ಟಿದ್ದೆ. ನಾನು ಯೋಚನೆ ಮಾಡ್ತಾ ಇದ್ದೆ, ಇಷ್ಟಪ್ಪ ಗುಬ್ಬಚ್ಚಿನ ಸಾವಿರಾರು ಕಿಲೋಮೀಟರ್ಗೆ ಹೆಂಗೆ ತಗೊಂಡೋಗಿ ಹಾವಿಗೆ ಆಹಾರ ಕೊಡೋದು ಅಂತ ತುಂಬ ಚಿಂತಾಕ್ರಾಂತರಾಗಿದ್ದೆ. ನಾನು ಮಾಡೋ ಕೆಲಸನ ನೀನು ಮಾಡಿದ್ದೀಯ, ಅದರಿಂದ ನಿನಗೆ ಧನ್ಯವಾದಗಳು ಗರುಡ. ಆ ಹಾವಿಗೆ ಆಹಾರ ಈ ಗುಬ್ಬಚ್ಚಿನೇ ಆಗಿತ್ತು. ನೀನು ಕರೆಕ್ಟಾಗಿ ಆ ಗೂಡಿನ ಒಳಗಡೆ ಬಿಟ್ಟುಬಿಟ್ಟು ಬಂದಿದ್ದೀಯಾ, ಒಳಗಡೆ ಹಾವಿತ್ತು, ನೀನು ಬಿಟ್ಟ ತಕ್ಷಣ ಅದು ತಿಂದಾಕ್ಬಿಟ್ಟಿದೆ ಅಂತ ಯಮಧರ್ಮರಾಜ ಗರುಡ ಪಕ್ಷಿಗೆ ಹೇಳ್ತಾನೆ. ಇನ್ನು ಗರುಡ ಪಕ್ಷಿಗೆ ಕಾಪಾಡೋಕ್ಕೆ ಆಗಲ್ಲ. ಯಾಕಂದರೆ ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅಲ್ಲಿ ಕಾಡು ಬೆಟ್ಟ, ಬೆಟ್ಟದ ನಡುವೆ ಒಂದು ಒಣಗಿರೋ ಮರ, ಒಣಗಿರೋ ಮರದ ಒಂದು ಪೊಟ್ರೆ, ಅದನ್ನು ಹುಡ್ಕೋದ್ರಲ್ಲಿ ಬುಟ್ಟೇಟ್ಗೆ ತಿನ್ಕೊಂಡಿರುತ್ತೆ ಅವು. ಆಗಲಾಗಿ ಭಾಳ ಇದು ಗರುಡ ಚಿಂತಾಕ್ರಾಂತರಾಗಿ ಅಳ್ತಾ ಕೂತ್ಕೋತದೆ. ನನ್ನ ಸ್ನೇಹಿತನ ಹಣೆ ಬರನ ನಾನೇ ಬದಲಾಯಿಸ್ಬಿಟ್ನಲ್ಲ, ನನ್ನ ಹತ್ರ ಇದ್ದಿದ್ರೆ ಹೇಗೋ ಬದುಕೊಳ್ಳೋದು, ನಾನೇ ಅದನ್ನು ಸಾವಿನ ದವಡೆಗೆ ತಳ್ಳಿಬಿಟ್ಟು ಅಂತ ಭಾಳ ಚಿಂತೆ ಮಾಡುತ್ತೆ ಪಾಪ. ಕೈ ಮೀರಿದ ಮೇಲೆ ಯಾರೇನೂ ಮಾಡೋಕ್ಕಾಗಲ್ಲ ಪುಟಾಣಿಗಳೇ. ಹಾಗಾಗಲಾಗಿ ಅದರ ಹಣೆ ಬರ ಅಲ್ಲಿಗೆ ಮುಗಿಯುತ್ತೆ. ದೇವರುಗಳು ಯಾರ್ಯಾರ ಹಣೆ ಬರನ ಎಲ್ಲೆಲ್ಲಿ ಬರೀದ್ದಾರೆ, ಹೇಗೆ ಬರೆದಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಆದಷ್ಟು ನಾವು ನೀವು ಸ್ವಲ್ಪ ಜಾಗರೂಕರಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಪುಟಾಣಿಗಳೇ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ಕಥೆಯೊಂದಿಗೆ. ನೀವು ಮಾಡಬೇಕಾದ್ದು ನನ್ನ ಕತೆಗೆ ಒಂದು ಲೈಕ್, ಒಂದು ಕಾಮೆಂಟ್ ಆಗ್ತಿರಲ್ಲ, ಖಂಡಿತ ಕೊಡ್ತಿದ್ರಿ. ನಾಳೆ ಇನ್ನೂ ಚೆನ್ನಾಗಿರೋ ಕತೆ ಹೇಳ್ತೀನಿ. ಅಲ್ಲಿವರೆಗೆ ಇವೆರಡು ಕತೆನ ನೀವು ನೋಡ್ಕೊಂಡು ಲೈಕು ಕಮೆಂಟ್ ಕೊಡಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ನಮಸ್ಕಾರ.